ಬೆಳಗ್ಗೆ ಎದ್ದ ತಕ್ಷಣ ನೀವು ಏನನ್ನು ನೋಡುತ್ತೀರೋ ಅದೇ ನಿಮ್ಮ ಇಡೀ ದಿನದ ಶಕ್ತಿ, ಮನೋಭಾವನೆ ಮತ್ತು ಯಶಸ್ಸನ್ನು ನಿರ್ಧರಿಸುತ್ತದೆ. ಹಾಗಾಗಿ ಎಚ್ಚರ. ಎಲ್ಲವನ್ನೂ ನೋಡಬಹುದು ಸರಿಯಲ್ಲ. ಯಾವ್ಯಾವ ವಸ್ತುಗಳನ್ನು ನೋಡಬಾರದು ಎಂಬುದನ್ನು ತಿಳಿದುಕೊಳ್ಳಿ. ನಿಮ್ಮ ಜೀವನ ಬದಲಾಗುತ್ತದೆ. ಇಂದು ನಾವು ಒಂದಷ್ಟು ಆಧ್ಯಾತ್ಮಿಕವಾಗಿ ಜ್ಞಾನದತ್ತ ಸಾಗೋಣ. ಬೆಳಗ್ಗೆ ಎದ್ದ ತಕ್ಷಣ ನಾವು ಮಾಡುವ ಪ್ರಥಮ ಕೃತ್ಯಗಳು ನಮ್ಮ ದೈನಂದಿನ ಶಕ್ತಿಯ ಮೇಲೆ ಎಷ್ಟು ಪರಿಣಾಮ ಬೀರುತ್ತವೆ ಎಂಬುದರ ಬಗ್ಗೆ ಚಿಂತನೆ ಮಾಡಿದ್ದೀರಾ? ಅಗತ್ಯವಿಲ್ಲದ ವಸ್ತುಗಳನ್ನು ಬೆಳಗ್ಗೆ ನೋಡಿದರೆ ನಕಾರಾತ್ಮಕ ಶಕ್ತಿ ಸೃಷ್ಟಿಯಾಗುತ್ತದೆ, ಮನಸ್ಸು ಅಶಾಂತವಾಗುತ್ತದೆ ಮತ್ತು ಇಡೀ ದಿನದ ವರ್ತನೆ ಕೆಟ್ಟದಾಗಿರಬಹುದು. ಹೀಗಾಗಿ ಪ್ರಾಚೀನ ಶಾಸ್ತ್ರಗಳು, ವೇದಗಳು ಮತ್ತು ಹಿರಿಯರ ಅನುಭವದ ಆಧಾರವಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ತಪ್ಪಿಸಬೇಕು ಎಂದಿರುವ ಕೆಲ ವಸ್ತುಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಅತಿ ವಿವರವಾಗಿ ತಿಳಿಯೋಣ. ಮೊದಲನೆಯದು ಆಯುಧಗಳು ಅಥವಾ ಶಸ್ತ್ರಗಳು. ಬೆಳಗ್ಗೆ ಎದ್ದ ತಕ್ಷಣ ಆಯುಧ ಅಥವಾ ಚೂರಿ ಯಂತಹ ವಸ್ತುಗಳನ್ನು ನೋಡಿದರೆ ನಕಾರಾತ್ಮಕ ಶಕ್ತಿಯ ಸೂಚನೆ. ಇದರಿಂದ ಮನಸ್ಸಿನಲ್ಲಿ ಕ್ರೂರತೆ, ಭಯ, ಆತಂಕ ಹುಟ್ಟಬಹುದು. ಶೂನ್ಯ ಅಥವಾ ಖಾಲಿ ಪಾತ್ರೆ. ಖಾಲಿ ಪಾತ್ರೆ ನೋಡುವುದು ಆರ್ಥಿಕ ಹಾನಿಯ ಸಂಕೇತ. ನಿಮ್ಮ ಬದುಕಿನಲ್ಲಿ ಶ್ರದ್ಧೆ, ಸಮೃದ್ಧಿ ಖಾಲಿಯಾಗಬಹುದು ಎಂದು ನಂಬಲಾಗುತ್ತದೆ. ಹೂಲುಗಾರಿಕೆ ಅಥವಾ ಜಗಳ ಕಟ್ಟಿದ ವ್ಯಕ್ತಿಗಳು. ಬೆಳಗ್ಗೆ ಜಗಳಗಟ್ಟುವವರ ಮುಖ ನೋಡಿದರೆ ಅದು ಇಡೀ ದಿನಕ್ಕೆ ಕೆಟ್ಟ ಸಂಕೇತ. ಶಾಂತ ಮನಸ್ಸು ತಕ್ಷಣವೇ ಅಶಾಂತವಾಗುತ್ತದೆ. ದುಃಖಿತ ಅಥವಾ ಅಶ್ರುಪೂರ್ಣ ವ್ಯಕ್ತಿಗಳ ಮುಖ. ದುಃಖಭರಿತ ಮುಖ ಮತ್ತು ದಿನ ದುಃಖಭರಿತ ಮುಖ ದಿನದ ಉತ್ಸಾಹವನ್ನು ಹಿಂದುಗಟ್ಟಬಹುದು. ಮನಸ್ಸು ಉತ್ಸಾಹಭರಿತವಾಗಿರಬೇಕು ದಿನದ ಆರಂಭದಲ್ಲಿ. ಗುಂಡಿ ಅಥವಾ ಹೊಂಡ. ಬೆಳಗ್ಗೆ ಎದ್ದ ತಕ್ಷಣ ಭೂಮಿಯ ಗುಂಡಿ ಅಥವಾ ಹೊಂಡ ನೋಡುವುದು ಅವಘಡದ ಸೂಚನೆ. ಮುರಿದ ಕನ್ನಡಿಗಳು ಅಥವಾ ಮುರಿದ ಪಾತ್ರೆಗಳು ನೋಡಿದರೆ ಬಿಕ್ಕಟ್ಟಿನ ಸಂಕೇತ. ಆಳವಾದ ಅಂಧಕಾರ. ಬೆಳಗ್ಗೆ ಎದ್ದ ತಕ್ಷಣ ಕತ್ತಲನ್ನು ನೋಡುವುದು ಅಜ್ಞಾನ ಮತ್ತು ವಿಪತ್ತಿನ ಸೂಚನೆ. ದಿನದ ಆರಂಭದಲ್ಲಿ ಪಾಸಿಟಿವ್ ಶಕ್ತಿ ತುಂಬಿರಬೇಕು. ದೃಷ್ಟಿ ಪ್ರಥಮದ ಮಹತ್ವವನ್ನು ಅಣಕಿಸಬಾರದು. ಬೆಳಕಿನ ದೃಶ್ಯ ನಮ್ಮ ದಿನದ ಶಕ್ತಿ ಕೇಂದ್ರವನ್ನು ರೂಪಿಸುತ್ತದೆ. ಇನ್ನು ಮುಂದೆ ಬೆಳಗ್ಗೆ ಎದ್ದ ತಕ್ಷಣ ಎಚ್ಚರಿಕೆಯಿಂದ ನಿಮ್ಮ ದೃಷ್ಟಿ ಬೆಳೆಸಿ. ಪವಿತ್ರ ವಸ್ತುಗಳನ್ನು ನೋಡಿ. ದೇವರ ಚಿತ್ರ, ಹಸಿರು ಗಿಡಗಳು, ಮಗುವಿನ ನಗು, ಒಳ್ಳೆಯ ಮಾತುಗಳು. ಈ ಸರಳ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಕ್ರಾಂತಿಯನ್ನು ತರಬಹುದು.
ನೀವು ಯಾವ ವಸ್ತುಗಳನ್ನು ಬೆಳಗ್ಗೆ ನೋಡಬೇಕೆಂದು ತಿಳಿದುಕೊಳ್ಳಲು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.